ಶ್ರೀ ಗಣೇಶಾಯ ನಮಃ. ಗುರುಚರಿತ್ರೆಯ ಐದನೇ ಅಧ್ಯಾಯಕ್ಕೆ ಎಲ್ಲರಿಗೂ ಸ್ವಾಗತ. ಪೀಠಾಪುರ ಎಂಬ ಪಟ್ಟಣವಿತ್ತು. ಅಲ್ಲಿಯ ರಾಜನ ಹೆಸರು ಅಪ್ಪಳರಾಜ. ಅವನ ಹೆಂಡತಿಯ ಹೆಸರು ಸುಮತಿ. ಅವಳು ಪಾತಿವ್ರತ್ಯದ ಆಚರಣೆಯುಳ್ಳವಳು. ಒಳ್ಳೆಯ ಭಕ್ತಿ ಭಾವದಿಂದ ಅತಿಥಿ ಅಭ್ಯಾಗತರನ್ನ ಪೂಜಿಸುವಳು. ಹೀಗಿರುವಾಗ ಒಂದು ದಿನ ಅವರ ಮನೆಯಲ್ಲಿ ಅಮಾವಾಸ್ಯೆಯ ಶ್ರಾದ್ದವಿತ್ತು. ಆಗ ದತ್ತನು ಅತಿಥಿಯಾಗಿ ವೇಷ ಧರಿಸಿ ಅಲ್ಲಿಗೆ ಬಂದನು. ಆಗ ಸುಮತಿಯು ಮನೆಯಲ್ಲಿ ಬ್ರಾಹ್ಮಣ ಭೋಜನವಾಗದೇ ಇದ್ದರೂ ಕೂಡ ದತ್ತಾತ್ರೇಯರಿಗೆ ಭಿಕ್ಷೆಯನ್ನ ನೀಡುತ್ತಾಳೆ. ಆದ್ದರಿಂದ ಸಂತುಷ್ಟನಾದ ದತ್ತನು ತನ್ನ ಮೂಲ ಸ್ವರೂಪವನ್ನ ತೋರಿಸಿ, ಅಮ್ಮ, ನಿನಗೆ ಏನು ವರ ಬೇಕು ಕೇಳಿಕೊ ಎಂದನು. ಆಗ ಸುಮತಿಯು, ಈಗ ನೀನು ನನ್ನನ್ನು ಅಮ್ಮ ಎಂದು ಕರೆದೆಯಲ್ಲವೇ, ಅದನ್ನೇ ನಿಜ ಮಾಡಬೇಕು. ನನಗೆ ಈವರೆಗೆ ಬಹುಜನ ಮಕ್ಕಳಾದರು. ಆದರೆ ಯಾರೂ ಸ್ಥಿರಜೀವಿಗಳಲ್ಲ, ಎಲ್ಲರೂ ಅಲ್ಪಾಯುಷಿಗಳು. ಇನ್ನು ಜೀವದಿಂದ ಉಳಿದ ಮಕ್ಕಳಿಬ್ಬರೂ ಕುರುಡರು ಹೆಳವರು ಆಗಿದ್ದಾರೆ. ಆದ್ದರಿಂದ ನೀನೇ ನನಗೆ ಮಗನಾಗಿ ಬರಬೇಕೆಂದು ಬೇಡಿಕೊಂಡಳು. ಇದನ್ನು ಕೇಳಿದ ದತ್ತನು ತಥಾಸ್ತು ಎಂದು ಹೇಳಿ ಮಾಯವಾದನು. ಗಂಡ ಹೆಂಡತಿ ಇಬ್ಬರೂ ಯಾವುದೇ ಚಿಂತೆ ಮಾಡದೆ ಸುಖವಾಗಿ ಜೀವನ ಸಾಗಿಸುತ್ತಿದ್ದಾಗ ಸುಮತಿಯು ಗರ್ಭಿಣಿಯಾದಳು. ಹೀಗೆ ಒಂಬತ್ತು ತಿಂಗಳು ತುಂಬಿದ ಮೇಲೆ ಒಂದು ಶುಭ ದಿನದಲ್ಲಿ ಗಂಡು ಮಗುವನ್ನ ಹಡೆದಳು. ಮಗು ತುಂಬಾ ಲಕ್ಷಣವಾಗಿದ್ದಿತು. ಅದನ್ನು ನೋಡಿದ ದಂಪತಿಗಳಿಬ್ಬರೂ ದತ್ತನು ಕೊಟ್ಟ ವರವನ್ನ ನೆನಪಿಸಿಕೊಂಡು ಈ ಮಗುವಿನಿಗೆ ಶ್ರೀಪಾದ ಎಂಬ ಹೆಸರನ್ನ ಇಡುತ್ತಾರೆ. ಹೀಗಿರುತ್ತಾ ಶ್ರೀಪಾದ ಬಾಲಕನು ದಿನದಿನವೂ ಬೆಳೆಯುತ್ತಾ ಏಳು ವರ್ಷದವನಾಗುತ್ತಾನೆ. ನಂತರ ಅವನಿಗೆ ಉಪನಯನ ಸಂಸ್ಕಾರವನ್ನು ನೀಡುತ್ತಾರೆ. ಹೀಗೆ ಮುಂಜಿಯಾಗಿ ಬ್ರಹ್ಮಚಾರಿಯಾದೊಡನೆ ನಾಲ್ಕು ವೇದಗಳನ್ನು ಓದಲು ತೊಡಗುತ್ತಾನೆ. ಬ್ರಾಹ್ಮಣರಿಗೆ ವೇದಾಂತ, ಭಾಷ್ಯ, ವೇದಾರ್ಥಗಳನ್ನು ತಿಳಿಸಲು ಶುರು ಮಾಡುತ್ತಾನೆ. ಹೀಗೆ ಈ ವಿಧದಿಂದ ನಿತ್ಯಕ್ರಮವು ಸಾಗುತ್ತಿರಲು ಆತನಿಗೆ ಹದಿನಾರು ವರ್ಷಗಳು ತುಂಬಿದವು. ಆಗ ತಾಯಿ ಮತ್ತೆ ತಂದೆ ಇಬ್ಬರೂ ಸೇರಿಕೊಂಡು ಮಗನಿಗೆ ಮದುವೆ ಮಾಡಬೇಕೆಂದು ತೀರ್ಮಾನಿಸುತ್ತಾರೆ. ಇದನ್ನು ಕೇಳಿದ ಶ್ರೀಪಾದನು, ನನ್ನ ಮದುವೆ ಮಾಡಬೇಕೆಂದು ನೀವು ಬಯಸುತ್ತಿದ್ದರೆ ನಾನು ಗೊತ್ತುಪಡಿಸಿದುದನ್ನು ನಿಮಗೆ ತಿಳಿಸುವೆ. ವೈರಾಗ್ಯವೆಂಬ ಸ್ತ್ರೀಯನ್ನು ನಾನು ಕಾಮಿಸಿರುವೆ. ಅವಳ ಹೊರತು ಮಿಕ್ಕ ಸ್ತ್ರೀಯರೆಲ್ಲ ನನಗೆ ಅಕ್ಕ ತಂಗಿಯರು ಮಾತ್ರ ಸಮಾನರು. ಆದ್ದರಿಂದ ನಾನು ಮದುವೆ ಮಾಡಿಕೊಳ್ಳಲಾರೆ. ನಾನು ತಪಸ್ವಿ, ಬ್ರಹ್ಮಚಾರಿ. ನನ್ನ ಹೆಸರೇ ಶ್ರೀ ಶ್ರೀಪಾದ ಶ್ರೀವಲ್ಲಭ. ನಾನು ಉತ್ತರ ಭಾರತವನ್ನು ಕುರಿತು ಹೋಗುವೆ ಎಂದು ಹೇಳಿದನು. ಮಗನ ಮಾತನ್ನು ಕೇಳಿದ ತಂದೆ ತಾಯಿಗಳು ದತ್ತನು ನೀಡಿದ ವರವನ್ನು ನೆನೆಸಿಕೊಂಡರು. ಅವನ ಇಚ್ಛೆಗಳಿಗೆ ವಿರುದ್ಧವಾಗಿ ಹೋದರೆ ಕಳೆದುಕೊಳ್ಳಬೇಕಾಗುತ್ತದೆ ಎಂದು ಅರಿತುಕೊಂಡು, ಮಗನೇ, ನಾವು ನಿನ್ನ ಇಚ್ಛೆಗೆ ವಿರುದ್ಧವಾಗಿ ನಿಲ್ಲುವುದಿಲ್ಲ.
ಆದರೆ ಮುಪ್ಪಿನ ಸಮಯದಲ್ಲಿ ನೀನು ನಮ್ಮನ್ನು ನೋಡಿಕೊಳ್ಳುತ್ತೀಯ ಎಂದು ತುಂಬಾ ನಂಬಿದ್ದೆವು ಎಂದು ವ್ಯಾಕುಲತೆಯಿಂದ ನುಡಿದು ಕಣ್ಣೀರು ಸುರಿಸಿದರು. ತಾಯಿಯು ಪುತ್ರಪ್ರೇಮದಿಂದ ಮೂರ್ಛೆ ಹೋದಳು. ತಾಯಿಯ ದುಃಖವನ್ನು ಕಂಡ ಶ್ರೀಪಾದನು ಅವ ಅವಳನ್ನು ಕುಳ್ಳಿರಿಸಿಕೊಂಡು, ಅಮ್ಮ, ಮನದಲ್ಲಿ ಚಿಂತೆ ಬೇಡ, ನೀನು ಬಯಸಿದ್ದೆಲ್ಲವನ್ನೂ ಪೂರೈಸುವೆ ಎಂದು ಹೇಳುತ್ತಾನೆ. ಆಗ ತಾಯಿಯು, ಮಗು, ಮುಪ್ಪಿನ ಸಮಯದಲ್ಲಿ ನಮ್ಮನ್ನು ಕಾಪಾಡುವವರು ಯಾರು? ನನ್ನ ಇನ್ನಿಬ್ಬರು ಮಕ್ಕಳು ಕುರುಡರು ಹೆಳವರು ಆಗಿದ್ದಾರೆ. ಅವರನ್ನು ಜೋಕೆ ಮಾಡುವವರಾರು ಎಂದು ಕೇಳುತ್ತಾಳೆ. ಆಗ ಶ್ರೀಪಾದ ವಲ್ಲಭರು ಅಂಗವಿಕಲರಾದ ಇಬ್ಬರು ಬಂಧುಗಳನ್ನು ಅಮೃತ ದೃಷ್ಟಿಯಿಂದ ನೋಡಿ ನಿರೀಕ್ಷಿಸಿದ ಕೂಡಲೇ ಅವರಿಗೆ ಕಣ್ಣುಗಳು ಬಂದು ಕಾಲುಗಳು ಬಂದು ಅಂಗವಿಕಲತೆ ಹೋಯಿತು. ಚಿಂತಾಮಣಿಯ ಸ್ಪರ್ಶದಿಂದ ಕಬ್ಬಿಣವು ಬಂಗಾರವಾದಂತೆ ಮಹಾತ್ಮರ ದೃಷ್ಟಿಯ ಪ್ರಭಾವದಿಂದ ತತ್ಕಾಲವೇ ಅವರು ತಕ್ಕವರಾದರು. ವೇದ, ಶಾಸ್ತ್ರ, ವ್ಯಾಕರಣ ಮೊದಲಾದವುಗಳನ್ನೆಲ್ಲ ಮುಖೋದ್ಗತವಾಗಿ ಪಠಿಸಹತ್ತಿದರಲ್ಲದೆ ಅವರೀರ್ವರೂ ತಾವು ಕೃತಾರ್ಥರಾದೆವೆಂದು ಶ್ರೀಪಾದನ ಅಡಿದಾವರೆಗಳಿಗೆ ವಂದಿಸಿದರು. ಆಗ ಅವರನ್ನು ಕುರಿತು ಶ್ರೀಪಾದನು, ನೀವು ನಿರಂತರದಲ್ಲೂ ಧನಧಾನ್ಯಾದಿ ಸಿರಿ ಸಂಪತ್ತಿನಿಂದಲೂ ಮಕ್ಕಳು ಮೊಮ್ಮಕ್ಕಳಿಂದಲೂ ಕೂಡಿ ಬಹುಕಾಲ ಬಾಳುವಿರಿ ಎಂದು ವರವನ್ನಿತ್ತನು. ಮತ್ತು ಹೇಳಿದ್ದೇನೆಂದರೆ, ನೀವು ತಂದೆ ತಾಯಿಗಳ ಸೇವೆ ಮಾಡಿದರೆ ಮಹಾಜ್ಞಾನದ ಸುಖವನ್ನು ಅನುಭವಿಸುವಿರಲ್ಲದೆ ಇಹಲೋಕದ ಸೌಖ್ಯವನ್ನೂ ಅನುಭವಿಸಿ ನಿಶ್ಚಿತವಾಗಿ ಮುಕ್ತರಾಗುವಿರಿ. ಅವರೆಲ್ಲರಿಗೂ ಈ ವಿಧವಾಗಿ ಹೇಳಿ, ಇಬ್ಬರು ಮಕ್ಕಳನ್ನು ನೋಡಿಕೊಂಡು ಇರುತ್ತಾ ಸುಖ ಹೊಂದುವಿರಿ. ಇಬ್ಬರೂ ಮಕ್ಕಳು ಪೂರ್ಣಾಯುಷಿಗಳೆಂಬುದನ್ನು ಮರೆಯದಿರಿ, ಇದು ನಿಶ್ಚಿತ. ಅಲ್ಲದೆ ಅವರಿಗೆ ಸಾಕಷ್ಟು ಜನ ಕನ್ಯೆಯರು ಪುತ್ರರೂ ಆಗುವರು. ನೀವು ನಿಮ್ಮ ಕಣ್ಣುಗಳಿಂದ ಮರಿ ಮಕ್ಕಳನ್ನೂ ಕಾಣುವಿರಿ ಮತ್ತು ಅವರಲ್ಲಿ ವಂಶಪಾರಂಪರ್ಯವಾಗಿ ಲಕ್ಷ್ಮಿಯ ಅಖಂಡ ವಾಸ್ತವ್ಯವು ಉಳಿಯುವುದು. ಅವರು ಕೀರ್ತಿವಂತರಾಗುವರು ಮತ್ತು ವೇದಶಾಸ್ತ್ರಗಳಲ್ಲಿ ಸಂಪನ್ನರಾಗುವರು ಎಂದು ಆಶ್ವಾಸನವಿತ್ತನು. ಇನ್ನು ನೀವು ನನ್ನ ಬಗ್ಗೆ ಕಲುಷಿತ ಮನಸ್ಕರಾಗದೆ ನನ್ನನ್ನು ಬೀಳ್ಕೊಡಬೇಕು. ಯಾಕೆಂದರೆ ಸಾಧು ಜನರಿಗೆ ದೀಕ್ಷಾವಿಧಿಯನ್ನು ಕೊಡಲು ನಾನು ಉತ್ತರ ಭಾರತಕ್ಕೆ ಹೋಗಬೇಕಾಗಿದೆ. ಹೀಗೆಂದು ತಂದೆ ತಾಯಿಗಳಿಗೆ ತಿಳಿಸಿ ಕೂಡಲೇ ಅದೃಶ್ಯರಾದರು. ಇಲ್ಲಿಗೆ ಗುರುಚರಿತ್ರೆಯ ಐದನೇ ಅಧ್ಯಾಯವು ಮುಕ್ತಾಯವಾಯಿತು. ಧನ್ಯವಾದಗಳು.